ಹಳೆ ಕಾಲದ ಜನ ಸ್ವಲ್ಪ ಏನಾದರೂ ಡಿಫ್ರೆಂಟ್ ಆಗಿ ಕಂಡ್ರೆ ಕಲಿಗಾಲ ಕಣಪ ಅನ್ನೋದನ್ನು ನೀವು ಕೇಳಿರ್ತೀರ. ಇನ್ನು ಅಂಥದೇ ಕಲಿಗಾಲ ನೆನಪಿಸುವ ವಿಚಿತ್ರ ಘಟನೆ ನಡೆದಿರೋದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ. ಇನ್ನು ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಟ್ಟ ಹಾಗೆ ಎಂಬ ಗಾದೆಯಂತೆ ಇಲ್ಲೊಂದು ಕೋಳಿ ನೀಲಿ ಬಣ್ಣದ ಮೊಟ್ಟೆ ಇಟ್ಟು ವಿಸ್ಮಯವನ್ನ ಸೃಷ್ಟಿಸಿದೆ. ಇನ್ನು ಈ ವಿಸ್ಮಯ ನಡೆದಿರೋದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ. ನಲ್ಲೂರಿನ ಸೈಯದ್ ನೂರ್ ಎಂಬುವರು ಕೋಳಿ ಶೆಡ್ಡಿನಲ್ಲಿ ಸುಮಾರು ಎಂಟರಿಂದ ಹತ್ತು ಕೋಳಿಗಳನ್ನು ಉಪಕಸುಬಾಗಿ ಸಾಕಿದ್ದು ನಿತ್ಯ ಅಕ್ಕಿ ರಾಗಿಯನ್ನು ಆಹಾರವಾಗಿ ನೀಡುತ್ತಾರೆ. ಇನ್ನು ಎಂದಿನಂತೆ ಮೊಟ್ಟೆಗಳನ್ನು ತೆರೆಯಲು ಕೋಳಿ ಶೆಡ್ಡಿಗೆ ಹೋದಾಗ ನೀಲಿ ಬಣ್ಣದ ಮೊಟ್ಟೆ ಆಕಾರದ ವಸ್ತುವೊಂದನ್ನು ನೋಡಿದ್ದಾರೆ. ಇನ್ನು ಹತ್ತಿರ ಹೋಗಿ ನೋಡಿದಾಗ ಅದೊಂದು ನೀಲಿ ಬಣ್ಣದ ಮೊಟ್ಟೆಯಾಗಿದ್ದು ತಕ್ಷಣ ಅವರು ಮೊಟ್ಟೆಯನ್ನು ಎತ್ತಿಕೊಂಡು ಎತ್ತಿಕೊಂಡು ಬಂದು ಸ್ನೇಹಿತರಿಗೆ ಕರೆ ಮಾಡಿ ತಿಳಿಸಿದ್ದಾರೆ. ಇನ್ನು ಈ ಮೊಟ್ಟೆ ಕಡು ನೀಲಿ ಬಣ್ಣದ್ದಾಗಿದ್ದು ಸ್ಥಳೀಯ ಪಶು ಸಂಗೋಪನಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಅಶೋಕ್ ರವರು ಮಾತನಾಡಿ, ನಾಟಿ ಕೋಳಿಗಳು ತಿಳಿ ಹಳ ಹಳದಿ ಬಣ್ಣ ಹಾಗೂ ಹಸಿರು ಬಣ್ಣದ ಮೊಟ್ಟೆಗಳನ್ನು ಅಪರೂಪಕ್ಕೆ ಇಡುತ್ತವೆ. ಇನ್ನು ನೀಲಿ ಬಣ್ಣದ ಮೊಟ್ಟೆ ಇಟ್ಟಿರುವುದು ಇದೇ ಮೊದಲ ಬಾರಿ ನೋಡಿದ್ದೇನೆ ಎಂದರು. ಕೆಲವೊಮ್ಮೆ ಮೇದೋಜೀರಕಾಂಗದಲ್ಲಿ ಬಿಲಿವರ್ಡಿನ್ ಎಂಬ ವರ್ಣದ್ರವ್ಯ ಬಿಡುಗಡೆಯಾಗಿ ಮೊಟ್ಟೆ ನೀಲಿ ವರ್ಣಕ್ಕೆ ತಿರುಗಿರುವ ಸಾಧ್ಯತೆಗಳಿವೆ ಎಂದಿದ್ದಾರೆ. ಹೊರಕವಚ ಮಾತ್ರ ನೀಲಿ ಬಣ್ಣದ್ದಾಗಿದ್ದು ಒಳಭಾಗದಲ್ಲಿ ಹಳದಿ ಬಿಳಿ ಭಾಗವೇ ಇರುತ್ತದೆ ಎಂದು ತಿಳಿಸಿದರು.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ನೆಲ್ಲೂರು ಗ್ರಾಮದಲ್ಲಿ ಕೋಳಿ ಇಟ್ಟಿರಂಥ ಮೊಟ್ಟೆ ಇದು, ನೀಲಿ ಬಣ್ಣದು. ಇದು ಸಾಮಾನ್ಯ ಎಂತ ಅಂದ್ರೆ ಕೋಳಿ ಈ ಮನೆ ಹತ್ರ ಮಾರಾಕ ಮಾರಾಟ ಮಾರಕ್ ಬಂದಂತ ಕೋಳಿ ನನ್ನ ಗೆಳೆಯ ಸೈದ್ನೂರವನ್ನು ತಗೊಂಡು ಇಪ್ಪತ್ತು ರೂಪಾಯಿ ತಗೊಂಡು ಸಾಕಿ ಎರಡು ವರ್ಷದಿಂದ ಇದು ದಿನಾ ಒಂದ್ ಮೊಟ್ಟೆ ಕೊಡ ಅಂತ ಮೊಟ್ಟೆ ಕೋಳಿ ಇದು. ದಿನ ಡೈಲಿ ಬೆಳಗ್ಗೆ ದಿನ ಬೆಳೆ ಮೊಟ್ಟೆ ಕೊಡೋವಂಥದ್ದು. ಇವತ್ತು ನಿನ್ನೆ ನಿನ್ನೆ ರಾತ್ರಿ ನೀಲಿ ಬಣ್ಣದ ಮೊಟ್ಟೆ ಕೊಟ್ಟ ನೀಡಲಾಗಿ ಕೊಟ್ಟ ನೀಡಿದೆ. ನೀಲಿ ಅಂದ್ರೆ ಅದ್ಭುತವಾದ, ಇದೇನು ಪೇಂಟ್ ಅಲ್ಲ ಏನಿಲ್ಲ, ಇದು ನೋಡಿದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ. ಈ ತರ ಲೈಫ್ ಅಲ್ಲಿ ಯಾವತ್ತೂ ನಾವು ಈ ತರ ಮೊಟ್ಟೆ ನಾವು ನೋಡಿಲ್ಲ, ಕಂಡು ಬಂದಿಲ್ಲ. ಆ ತರ ಈ ಮೊಟ್ಟೆ ಇದೆ.